Dakshina Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಎಂಟುನೂರು ವರ್ಷಗಳ ಇತಿಹಾಸವಿರುವ ದೇವಸ್ಥಾನ ಅದುವೇ Shri Kshetra Dharmasthala. ಈ ಹಿಂದೆ ಈ ದೇವಾಲಯವನ್ನ ಕುಡುಮ ಎಂದು ಕರೆಯಲಾಗುತ್ತಿತ್ತು. ಕಷ್ಟ ಎಂದು ಬರುವ ಭಕ್ತರ ದುಗುಡು ದುಮ್ಮಾನಗಳನ್ನು ದೂರ ಮಾಡುವ ಕೆಲಸವನ್ನ ಗರ್ಭಗುಡಿಯೊಳಗೆ ನೆಲೆಯಾಗಿರುವ ಮಂಜುನಾಥ ಸ್ವಾಮಿ ಮಾಡಿದರೆ, ಕ್ಷೇತ್ರವನ್ನು ರಕ್ಷಿಸುವ ಕೆಲಸವನ್ನ ಬೆಟ್ಟದ ಮೇಲೆ ನೆಲೆಯಾಗಿರುವ ಅಣ್ಣಪ್ಪ ಸ್ವಾಮಿ ಮಾಡುತ್ತಿದ್ದಾರೆ. ಇಲ್ಲಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ಜೈನ ಧರ್ಮಾಧಿಕಾರಿ ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಳ್ಳಾಲ್ತಿ ವಾಸಿಸುತ್ತಿದ್ದರು. ಸರಳ, ಧಾರ್ಮಿಕ ಮತ್ತು ಕರುಣೆಯ ಭಾವ ಹೊಂದಿದ್ದ ಪೆರ್ಗಡೆ ಕುಟುಂಬವು ಎಲ್ಲರಿಗೂ ಉದಾರತೆ ತೋರುವ ಮತ್ತು ಆತಿಥ್ಯ ನೀಡುವ ಕಾರಣಕ್ಕೆ ಹೆಸರುವಾಸಿಯಾಗಿತ್ತು. ಸ್ಥಳ ಪುರಾಣ ಪ್ರಕಾರ ಧರ್ಮದ ರಕ್ಷಣೆಯ ಪಣ ತೊಟ್ಟಿದ್ದ ಧರ್ಮದೇವತೆಗಳು ಮಾನವ ರೂಪ ಧರಿಸಿ ಭೂಮಿಯಲ್ಲಿ ಧರ್ಮವಿರುವ ಸ್ಥಳವನ್ನು ಹುಡುಕುತ್ತಾ ಪೆರ್ಗಡೆಯ ನಿವಾಸಕ್ಕೆ ಆಗಮಿಸುತ್ತಾರೆ. ಪೆರ್ಗಡೆ ದಂಪತಿಯನ್ನು ಪರೀಕ್ಷಿಸಿ ಅವರ ಧರ್ಮಶ್ರದ್ಧೆಯನ್ನ ಧರ್ಮದೇವತೆಗಳು ಮೆಚ್ಚುತ್ತಾರೆ. ಆ ದಿನ ರಾತ್ರಿ ಧರ್ಮದೈವಗಳು ಶ್ರೀ ಬಿರ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಅವರು ತಮ್ಮ ಭೇಟಿಯ ಉದ್ದೇಶವನ್ನ ಅವರಿಗೆ ವಿವರಿಸುತ್ತಾರೆ ಮತ್ತು ದೈವಗಳ ಪೂಜೆಗಾಗಿ ಅವರ ಮನೆಯನ್ನ ಬಿಟ್ಟುಕೊಡುವಂತೆ ಮತ್ತು ಧರ್ಮಕ್ಕೋಸ್ಕರ ಅವರ ಜೀವನವನ್ನ ಮುಡಿಪಾಗಿಡುವಂತೆ ಸೂಚಿಸುತ್ತಾರೆ. ಇದಕ್ಕೆ ಒಪ್ಪಿ ಪೆರ್ಗಡೆಯವರು ಸ್ವತಃ ಮತ್ತೊಂದು ಮನೆಯನ್ನ ನಿರ್ಮಿಸಿ ತಾವು ವಾಸವಿದ್ದ ನೆಲ್ಯಾಡಿ ಬೀಡಿನಲ್ಲಿ ದೈವಗಳನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಇದು ಇಂದಿಗೂ ಮುಂದುವರೆದಿದೆ. ಪೆರ್ಗಡೆ ಕುಟುಂಬ ತಮ್ಮ ಆರಾಧನೆ ಮತ್ತು ಆತಿಥ್ಯದ ಅಭ್ಯಾಸವನ್ನು ಮುಂದುವರೆಸಿದಾಗ ಧರ್ಮದೈವಗಳು ಮತ್ತೆ ಶ್ರೀ ಬಿರ್ಮಣ್ಣ ಪೆರ್ಗಡೆಯ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ಕಾಳರಾಹು, ಕಳರ್ಕಾಯಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಎಂಬ ನಾಲ್ಕು ಧರ್ಮದೈವಗಳಿಗೆ ಮೀಸಲಾದ ಪ್ರತ್ಯೇಕ ದೇವಾಲಯವನ್ನು ನಿರ್ಮಿಸಲು, ಅಲ್ಲದೆ ದೈವಗಳ ಕಾರ್ಯನಿರ್ವಹಿಸಲು ಉದಾತ್ತ ಜನನದ ಇಬ್ಬರು ವ್ಯಕ್ತಿಗಳನ್ನು ಆಯ್ಕೆ ಮಾಡಲು ಪೆರ್ಗಡೆಯವರಿಗೆ ಸೂಚಿಸಲಾಗುತ್ತೆ. ಜೊತೆಗೆ ದೇಗುಲಗಳ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿ ಶ್ರೀ ಪೆರ್ಗಡೆಯವರ ಕರ್ತವ್ಯಗಳಲ್ಲಿ ಸಹಾಯ ಮಾಡಲು ನಾಲ್ಕು ಯೋಗ್ಯ ವ್ಯಕ್ತಿಗಳನ್ನು, ಅಂದರೆ ನಾಲ್ವಿಕೆಯರನ್ನ ಆಯ್ಕೆ ಮಾಡಲು ಸೂಚಿಸಲಾಗುತ್ತೆ. ಇದಕ್ಕೆ ಪ್ರತಿಯಾಗಿ ದೈವಗಳು ಶ್ರೀ ಪೆರ್ಗಡೆ ಕುಟುಂಬದ ರಕ್ಷಣೆ, ದಾನದ ಸಮೃದ್ಧಿ ಮತ್ತು ಶ್ರೀ ಕ್ಷೇತ್ರಕ್ಕೆ ಖ್ಯಾತಿಯನ್ನು ನೀಡುವುದಾಗಿ ಭರವಸೆ ನೀಡುತ್ತಾರೆ. ದೈವಗಳ ಆದೇಶದಂತೆ ಶ್ರೀ ಪೆರ್ಗಡೆಯವರು ದೇವಾಲಯಗಳನ್ನು ನಿರ್ಮಿಸುತ್ತಾರೆ ಮತ್ತು ಆಚರಣೆಗಳನ್ನು ಮಾಡಲು ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸುತ್ತಾರೆ. ಈ ಪುರೋಹಿತರು ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ಪೆರ್ಗಡೆಯವರನ್ನ ವಿನಂತಿಸುತ್ತಾರೆ. ಆಗ ದೈವಗಳು ಮಂಗಳೂರು ಸಮೀಪದ ಕದ್ರಿಯಿಂದ ಶಿವಲಿಂಗವನ್ನು ತರುವಂತೆ ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನ ಕಳುಹಿಸುತ್ತಾರೆ. ಕದ್ರಿಗೆ ತೆರಳುವ ಅಣ್ಣಪ್ಪ ಸ್ವಾಮಿ ಅಲ್ಲಿನ ಕೊಳದಿಂದ ಜ್ಯೋತಿರ್ಲಿಂಗವನ್ನ ಧರ್ಮಸ್ಥಳಕ್ಕೆ ತಂದು ಪ್ರತಿಷ್ಠಾಪನೆ ಮಾಡಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವನ್ನು ನಿರ್ಮಿಸಲಾಗುತ್ತೆ. ಹೀಗೆ ಕುಡುಮ ಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿ ನೆಲೆಯಾಗುತ್ತಾರೆ. ಸುಮಾರು ಹದಿನಾರನೇ ಶತಮಾನದಲ್ಲಿ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮೀಜಿಗಳನ್ನು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡುವಂತೆ ಆಹ್ವಾನಿಸುತ್ತಾರೆ. ಸ್ವಾಮೀಜಿ ಸಂತೋಷದಿಂದ ಬರುತ್ತಾರೆ. ಆದರೆ ವೈದಿಕ ವಿಧಿಗಳ ಪ್ರಕಾರ ಮಂಜುನಾಥನ ವಿಗ್ರಹವನ್ನು ಪ್ರತಿಷ್ಠಾಪಿಸದ ಕಾರಣ ಭಿಕ್ಷೆ ಸ್ವೀಕರಿಸಲು ಸ್ವಾಮೀಜಿ ನಿರಾಕರಿಸುತ್ತಾರೆ. ನಂತರ ಶ್ರೀ ಹೆಗ್ಗಡೆಯವರು ಶಿವಲಿಂಗವನ್ನು ಪುನಃ ಪ್ರತಿಷ್ಠಾಪಿಸುವಂತೆ ಸ್ವಾಮೀಜಿಯವರಿಗೆ ಮನವಿಯನ್ನ ಮಾಡುತ್ತಾರೆ. ವೈದಿಕ ಸಂಸ್ಕಾರ ಮತ್ತು ಹೆಗಡೆಯವರ ಗುಣದಿಂದ ಸಂತುಷ್ಟರಾದ ಸ್ವಾಮೀಜಿಯವರು ಕುಡುಮವನ್ನು ಧರ್ಮ ಮತ್ತು ದಾನಗಳ ನೆಲವೀಡು ಧರ್ಮಸ್ಥಳ ಎಂದು ನಾಮಕರಣ ಮಾಡುತ್ತಾರೆ. ಹೀಗೆ ಎಂಟುನೂರು ವರ್ಷಗಳ ಹಿಂದೆ ಪೆರ್ಗಡೆಯವರು ಸ್ಥಾಪಿಸಿದ ದಾನ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಬೇರುಗಳು ಹೆಗ್ಗಡೆ ಕುಟುಂಬದ ಇಪ್ಪತ್ತೊಂದು ತಲೆಮಾರುಗಳಿಂದ ಪೋಷಿಸಲ್ಪಟ್ಟು ಮತ್ತು ಬಲವಾಗಿದೆ. ಈ ನಿಸ್ವಾರ್ಥ ಸಮರ್ಪಣೆಯ ಫಲದಿಂದ ಇಂದಿನ ಧರ್ಮಸ್ಥಳದ ಖ್ಯಾತಿ ಜಗದಗಲ ಪಸರಿಸಿದೆ. Shri Kshetra Dharmasthala ಎಷ್ಟು ವಿಭಿನ್ನ ದೇವಸ್ಥಾನ ಅಂತ ಹೇಳಿದ್ರೆ, ದೇವಸ್ಥಾನದ ಆಡಳಿತವನ್ನ ಜೈನ ಸಮುದಾಯ ನಡೆಸಿಕೊಂಡು ಬಂದ್ರೆ ಶೈವರು ಮಂಜುನಾಥನ ರೂಪದಲ್ಲಿರುವ ಶಿವನಿಗೆ ಪೂಜೆಯನ್ನ ಮಾಡುತ್ತಾರೆ. ಎಲ್ಲ ವರ್ಗದ ಜನರಿಗೂ ಇಲ್ಲಿ ಸಮಾನತೆ ನೀಡಲಾಗಿದೆ. ದೇವಾಲಯಕ್ಕೆ ಯಾರೂ ಕೂಡ ಭೇಟಿ ನೀಡಿ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ದರ್ಶನ ಪಡೆದು ಅನ್ನಪ್ರಸಾದ ಸ್ವೀಕರಿಸಬಹುದಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅನ್ನದಾನ, ವಿದ್ಯಾದಾನ, ಅಭಯದಾನ, ಔಷಧ ದಾನದ ಪರಂಪರೆ ಇಂದಿಗೂ ಅಚ್ಚುಕಟ್ಟಾಗಿ ಪಾಲನೆ ಮಾಡಲಾಗುತ್ತಿದೆ. ಈ ಚತುರ್ದಾನದ ಬಗ್ಗೆ ಪ್ರತ್ಯೇಕ ವಿಡಿಯೋವೊಂದನ್ನು Kalachakra ತಂಡ ನಿಮ್ಮ ಮುಂದೆ ಇಡಲಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿರುವ ಧರ್ಮಸ್ಥಳ ದೇವಸ್ಥಾನ ಇನ್ನಷ್ಟು ಬೆಳಗಿದೆ. ಅತ್ಯಂತ ಶುಚಿತ್ವವನ್ನು ಧರ್ಮಸ್ಥಳದ ದೇವಸ್ಥಾನದ ವಠಾರದಲ್ಲಿ ನಾವು ಕಾಣಬಹುದಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟವರಿಗೆ ಇದು ಅನುಭವಕ್ಕೆ ಬರುತ್ತದೆ. ದಿನಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ಕೊಟ್ಟರೂ ಎಲ್ಲಿಯೂ ಕೂಡ ಕಸ ನಿಮ್ಮ ಕಣ್ಣಿಗೆ ಕಾಣಸಿಗದು. ಲಕ್ಷದೀಪದಂತಹ ಅತೀ ದೊಡ್ಡ ಕಾರ್ಯಕ್ರಮದಲ್ಲಿ ಎಷ್ಟೇ ಕಸ ಇದ್ದರೂ ಕೂಡ ಮರುದಿನ ಆ ಕಸಗಳು ಮಂಗಮಾಯವಾಗುತ್ತದೆ. ಬರುವಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಶೌಚಾಲಯ ಕೂಡ ಉಚಿತವಾಗಿ ನೀಡಲಾಗುತ್ತದೆ. ಇಲ್ಲಿನ ಶೌಚಾಲಯ ಅತ್ಯಂತ ಶುಚಿತ್ವದಾಗಿದೆ. ಇನ್ನು ಬರುವ ಪ್ರವಾಸಿಗರಿಗಾಗಿ ಮನರಂಜನೆ ಮತ್ತು ಮಾಹಿತಿಗಾಗಿ ವಸ್ತು ಸಂಗ್ರಹಾಲಯ, ಕಾರು ಮ್ಯೂಸಿಯಂ, ಗೋಶಾಲೆ, ಹಳೆಯ ವಿಮಾನ, ರಥಗಳು ಹೀಗೆ ಹಲವು ವಸ್ತುಗಳನ್ನು ಕಣ್ತುಂಬಿಕೊಳ್ಳಬಹುದು. ಇನ್ನು ಬರುವ ಪ್ರವಾಸಿಗರಿಗೆ ವಸತಿ ಗೃಹಗಳ ವ್ಯವಸ್ಥೆಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಉತ್ತಮ ಕೊಠಡಿಗಳು ಅತೀ ಕಡಿಮೆ ದರದಲ್ಲಿ ಭಕ್ತಾದಿಗಳಿಗೆ ದೇವಸ್ಥಾನದ ವತಿಯಿಂದಲೇ ಮಾಡಿಕೊಡಲಾಗುತ್ತದೆ. ಈ ಎಲ್ಲ ಯೋಜನೆಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರದ್ದು. ಇನ್ನು ದೇವಸ್ಥಾನದ ಒಳಗಿನ ವಿಚಾರದ ಬಗ್ಗೆ ತಿಳಿಯುವುದಾದರೆ, ದೇವಸ್ಥಾನದೊಳಗೂ ಸ್ವಚ್ಛತೆಗೆ ಹೆಚ್ಚು ಮಹತ್ವ ನೀಡಲಾಗಿದೆ. ದೇವಸ್ಥಾನದ ಒಳಕ್ಕೆ ಸಾಗಲು ಸರಿಯಾದ ಕ್ಯೂ ವ್ಯವಸ್ಥೆ ಕೂಡ ಇದೆ.
ದೇವರ ದರ್ಶನಕ್ಕೂ ಸರತಿ ಸಾಲಿನ ವ್ಯವಸ್ಥೆ ಇದೆ. ಇಲ್ಲಿ ಪೂಜ್ಯ ಕಾವಂದರ ಯೋಚನಾ ಲಹರಿಯ ಬಗ್ಗೆ ಹೇಳಲೇಬೇಕು. ದೇವಸ್ಥಾನಕ್ಕೆ ಪ್ರತಿನಿತ್ಯ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೀಗಾಗಿ ಭವಿಷ್ಯವನ್ನು ತಲೆಯಲ್ಲಿಟ್ಟುಕೊಂಡು ತಿರುಪತಿ ದೇವಸ್ಥಾನದ ಮಾದರಿಯಲ್ಲಿ ಕ್ಯೂ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಲಾಗಿದೆ. ಭಕ್ತರು ಸಾಲಿನಲ್ಲಿ ನಿಂತು ಸುಸ್ತಾಗುವ ಬದಲು ಕುಳಿತುಕೊಂಡು ವಿಶ್ರಾಂತಿ ಪಡೆದುಕೊಂಡು ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಬಹುದಾಗಿದೆ. ಧರ್ಮಸ್ಥಳಕ್ಕೆ ಬಂದು ಯಾರೂ ಕೂಡ ಅನ್ನಪ್ರಸಾದ ಸ್ವೀಕರಿಸದೆ ವಾಪಸ್ ಹೋಗುವಂತಿಲ್ಲ. ಅದೆಷ್ಟೇ ಲಕ್ಷ ಜನ ಬಂದರೂ ಅನ್ನಪ್ರಸಾದ ನಿತ್ಯ ನಿರಂತರವಾಗಿರುತ್ತದೆ. ದಿನನಿತ್ಯ ಲಕ್ಷಕ್ಕೂ ಅಧಿಕ ಮಂದಿ ಅನ್ನಪ್ರಸಾದ ಸ್ವೀಕರಿಸುತ್ತಾರೆ. ಅನ್ನಪ್ರಸಾದ ನೀಡಲು ಈ ಹಿಂದೆ ವೀರೇಂದ್ರ ಹೆಗ್ಗಡೆಯವರು ಅನ್ನಪೂರ್ಣ ಛತ್ರವನ್ನು ನಿರ್ಮಿಸಿದರು. ಇದೀಗ ಭವಿಷ್ಯದ ಯೋಚನೆ ಇಟ್ಟುಕೊಂಡು ಚೇರ್ ಮೇಲೆ ಕುಳಿತು ಊಟ ಮಾಡಲು ನೂತನ ಭೋಜನಾಲಯ ನಿರ್ಮಿಸಲಾಗಿದೆ. ಏಕಕಾಲದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಕುಳಿತು ಊಟ ಮಾಡುವ ವ್ಯವಸ್ಥೆ ಇದೆ. ಇನ್ನು ದೇವರ ಸೇವೆಗಳಿಗೂ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರಸಾದ ವಿತರಣೆ ಜಾಗದಲ್ಲೂ ಯಾವುದೇ ಗೊಂದಲಗಳಿರೋದಿಲ್ಲ. ಮಾಹಿತಿಗಳನ್ನು ಕೇಳಲು ಅಲ್ಲಲ್ಲಿ ಪಾರೆಯವರು ಅಂದರೆ ಕಾಕಿ ಬಟ್ಟೆ ಧರಿಸಿದ ಸಿಬ್ಬಂದಿಗಳು ಇರುತ್ತಾರೆ. ಮಂಜುನಾಥ ಸ್ವಾಮಿಗೆ ಏನಾದರೂ ಹರಕೆ ಇದ್ದರೆ ಅವರ ಸಮಸ್ಯೆಗಳನ್ನು ಪರಿಹರಿಸಲು ದೇವಸ್ಥಾನದ ಹೊರಾಂಗಣದಲ್ಲಿ ದೇವರ ಬಾಗಿಲಿನ ಮುಂದೆ ನಾಲ್ವಿಕೆಯವರು ಇರುತ್ತಾರೆ. ಹೀಗೆ ವಿಶಿಷ್ಟದಲ್ಲಿ ವಿಶಿಷ್ಟವಾದ ಕ್ಷೇತ್ರ ಅಂದರೆ ಅದು ಧರ್ಮಸ್ಥಳ. ಒಂದು ವೇಳೆ ಇದು ಹೆಗ್ಗಡೆ ಕುಟುಂಬದ ಆಡಳಿತದಲ್ಲಿ ಇರದೇ ಇರುತ್ತಿದ್ದರೆ ದೇವಾಲಯದಲ್ಲಿ ಯಾವುದೇ ಸರಿಯಾದ ವ್ಯವಸ್ಥೆಗಳಿರುತ್ತಿರಲಿಲ್ಲ. ಇಷ್ಟು ಕಡಿಮೆ ಬೆಲೆಗೆ ಉಚಿತ ವಸತಿ ಗೃಹಗಳು ಸಿಗುತ್ತಿರಲಿಲ್ಲ. ಸ್ವಚ್ಛತೆ ಅನ್ನೋದು ಮರೀಚಿಕೆಯಾಗುತ್ತಿತ್ತು. ಸರಿಯಾದ ಸಿಬ್ಬಂದಿಗಳು ಕೂಡ ಇರುತ್ತಿರಲಿಲ್ಲ. ದೇವಸ್ಥಾನಕ್ಕೆ ಬರುವ ಆದಾಯ ಎಲ್ಲಿಗೆ ತಲುಪುತ್ತಿತ್ತು ಅನ್ನೋದು ಯಾರಿಗೂ ಗೊತ್ತಾಗ್ತಿರಲಿಲ್ಲ. ಆದರೆ ದೇವಸ್ಥಾನದ ಆದಾಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಜನಪರ ಕಾರ್ಯಗಳ ಮೂಲಕ ಸದ್ವಿನಿಯೋಗವಾಗುತ್ತಿದೆ. ಕ್ಷೇತ್ರದ ಚತುರ್ದಾನದ ಮೂಲಕ ಜನರ ಸೇವೆ ನಿತ್ಯ ನಿರಂತರವಾಗಿ ನಡೆಯುತ್ತಿದೆ.